ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಸವಿತಾ ಸಮಾಜದ ಬಗ್ಗೆ ನಿಷೇಧಿತ ಪದ ಬಳಕೆ ಮಾಡಿರುವ ವಿಧಾನ ಪರಿಷತ್ ಸದಸ್ಯ ct ravi ಕೂಡಲೇ ಕ್ಷಮೆ ಯಾಚಿಸಬೇಕೆಂದು ಒತ್ತಾಯಿಸಿದ ಎಂಎಸ್ ಮುತ್ತುರಾಜ್.
ಜಯವಾಗಲಿ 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 ಜಯವಾಗಲಿ. ಧಿಕ್ಕಾರ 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 ಧಿಕ್ಕಾರ.
ಕಾಲಿಗೇರಿ ಬಿಟ್ಟ ಸಿಟಿ ರವಿಗೆ, ಕಾಲಿಗೇರಿ ಬಿಟ್ಟ ಸಿಟಿ ರವಿಗೆ, ಕೋಮುವಾದಿ ಸಿಟಿ ರವಿಗೆ.
ಏನು ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವೋ, ನಮ್ಮ ಕಾಂಗ್ರೆಸ್ ನಮ್ಮ ಮನೆ ಇದು. ಎಲ್ಲ ಶೋಷಿತರಿಗೆ ಏನೊಂದು ಶಕ್ತಿಯನ್ನ, ಧ್ವನಿಯನ್ನ ಕೊಡ್ತಕ್ಕಂಥದ್ದು, ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಪಕ್ಷ ಮತ್ತೆ ಎಲ್ಲರ ಪಕ್ಷ ಇದು. ಆ, ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಾನು ಏನು ಸಿ ಟಿ ರವಿ ಅವರು ಯಾರನ್ನೋ ಬೈಯೋ ಭರದಲ್ಲಿ ಆ, ನಮ್ಮ ಸಮುದಾಯವನ್ನ, ಸವಿತಾ ಸಮಾಜದವರನ್ನ, ಕ್ಷೌರಿಕ ಜನಾಂಗದವರನ್ನ ನಾನೇನು ಹಜಾಮಾನ ಅಂತ ಹೇಳ್ಬಿಟ್ಟು ಆ, ಜಾತಿ ನಿಂದನೆ ಪದ ಬಳಸಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಇದೇ ನನ್ನ ಸಂಸ್ಕಾರ ಅವ್ರ ತಂದೆ ತಾಯಿ ಹೇಳ್ಕೊಟ್ಟಿದ್ರು ಅಥವಾ ಅವ್ರ ಪಕ್ಷ ಹೇಳ್ಕೊಟ್ಟಿರೋದು ಇದೇ ಸಂಸ್ಕಾರನ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಸಿ ಟಿ ರವಿ ಅವರೇ, ನಾವು ಎಲ್ರಿಗೂ ಬೇಕಾದಂಥವ್ರು, ಎಲ್ಲ ಧರ್ಮದವರಿಗೆ, ಎಲ್ಲ ವಯೋಮಾನದವರಿಗೆ ಬೇಕಾದಂಥವ್ರು. ಹಾಗಾಗಿ ನಿಮ್ಮ ಒಂದು ಏನು ಹುಟ್ಟಿದಾಗಲಿಂದ ಸಾಯೋ ತನಕ ನಿಮ್ಮ ಸೇವೆ ನಾವು ಮಾಡಬೇಕು. ನೀವು ಹುಟ್ಟಿದಾಗ ನಿಮಗೆ ಕ್ಷೌರ ಮಾಡಬೇಕು, ದೊಡ್ಡವರು ಆಗ್ತಾ ಆಗ್ತಾ ಪ್ರತಿ ತಿಂಗಳು ನಿಮಗೆ ಕ್ಷೌರ ಮಾಡಬೇಕು, ಮತ್ತೆ ನೀವು ಮದುವೆ ಸಂದರ್ಭದಲ್ಲಿ ನಿಮಗೆ ಮಂಗಳವಾದ್ಯ ನುಡಿಸ್ಬೇಕು. ಕೊನೆಗಾಲದಲ್ಲಿ ಆ, ಏನು ನಾನು ಈಗ ಹೇಳೋದಲ್ಲ ಹಾಗೆ, ಕ್ಷೌರಿಕನಿಗೆ ನೀ ಹೇಳುವುದಾದರೆ ಹಜಾಮ, ಮುಂಜಾನೆದ್ದು ನೀ ಮಾಡಿಕೊಳ್ಳುವುದಾದರೂ ಏನು ನಿಜಾಮ. ಕ್ಷೌರ ಮುಂಜಾನೆದ್ದು ನೀವು ಮಾಡಿಕೊಂಡರೆ ಕ್ಷೌರ ನೀ ನಿಜಾಮ, ಅದೇ ಕ್ಷೌರ ನಾನು ನಿನಗೆ ಮಾಡಿದರೆ ನಾ ಹಜಾಮನೆ ಹೇಳು ನನ್ನ ಪೈಜಾಮ. ಕೇಳು ಸಿ ಟಿ ರವಿ, ಆ ಈ ಒಂದು ನಿನ್ನ ನೀಚ ಆ, ಬುದ್ಧಿಯನ್ನ ಬಿಡಬೇಕು, ಮತ್ತೆ ಎಲ್ಲ ನಮ್ಮ ಸವಿತಾ ಸಮಾಜದವರ ಕ್ಷಮೆಯನ್ನ ನೀನು ಯಾಚಿಸಬೇಕು. ಇಲ್ಲ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲಾ ಜಿಲ್ಲೆಗಳಲ್ಲಿ ಏನು ನಿನ್ನ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ಪ್ರತಿಭಟನೆ ಅಂದ್ರೆ ಗೋ ಘೋರವಾದ ಪ್ರತಿಭಟನೆ ಮಾಡ್ತೀವಿ. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಿನ್ ಮೇಲೆ ನಾವು ಕಂಪ್ಲೇಂಟ್ ಮಾಡಬೇಕಾಗುತ್ತೆ, ಆಯ್ತಾ? ಹಾಗಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನೀನು ಕ್ಷಮೆ ಕೇಳಲೇಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ.
ಮುಂದಿನ ನಡೆ ಏನಿರುತ್ತೆ ಸರ್?
ಕ್ಷಮೆ ಕೇಳಲಿಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಮಾತಾಡಿ, ನಮ್ಮ ಸಮುದಾಯದ ಎಲ್ಲ ಮುಖಂಡರು ಮಾತಾಡಿ ಈ ಇದಕ್ಕೊಂದು ಇತಿಶ್ರೀ ಆಗಬೇಕು. ಯಾಕೆಂದ್ರೆ ಈ ತರ ಪದ ಬಳಸ್ತಾರೆ, ಎರಡನೇ ಸಾರಿ ಬಳಸಿರೋದು ಸಿ ಟಿ ರವಿ ಅವರು. ಹಾಗಾಗಿ ಯಾರೇ ಈ ಪದ ಬಳಸಿದ್ರು ಅವರಿಗೆ ಒಂದು ಹೇಗೆ ನಮ್ಮ ದಲಿತ ಸಮುದಾಯದವರಿಗೆ ಅಟ್ರಾಸಿಟಿ ಕೇಸ್ ಹೊಂದಿದಾರಲ್ಲ, ಆ ಥರದ್ದೊಂದು ಗೌರವ ಶಿಕ್ಷೆಯನ್ನು ಕೊಡ್ತಕ್ಕಂಥ ಒಂದು ಕಾಯ್ದೆಯನ್ನ ಆ, ತನ್ನಿ ಅಂತ ಹೇಳ್ಬಿಟ್ಟು ನಾವು ಮಾನ್ಯ ಮುಖ್ಯಮಂತ್ರಿಗಳ ಸಾಹೇಬರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಇಡೀ ನನ್ನ ಸ್ವಂತ ಸಮಾಜ ಜನಾಂಗದ ಪರವಾಗಿ.